ಗವಿಸಿದ್ದೇಶ್ವರ ನೂತನ ಕಟ್ಟಡ ಪ್ರತಿಷ್ಠಾಪನೆ, ಅದರ ಜೊತೆಯಲ್ಲಿ ಮೂ ಗವಿಸಿದ್ದೇಶ್ವರ ಮೂರ್ತಿ ಪ್ರತಿಷ್ಠಾಪನೆ ಪೂಜೆ ಮೂವತ್ತರಂದು ಜರುಗಲಿದೆ. ಆಮೇಲೆ ಕೆ ಪತ್ರೇಶ್ವರ ದೇವಸ್ಥಾನದಲ್ಲಿ ಇವತ್ತು ಜಾತ್ರೆಯ ಕಡೆ ಸೋಮವಾರದ ಒಂದು ಜಾತ್ರೆಯ ಅಂಗವಾಗಿ ಬೆಳಗ್ಗೆ ಅಭಿಷೇಕ, ರುದ್ರಾಭಿಷೇಕ ನಡೀತೈತಿ. ರುದ್ರಾಭಿಷೇಕ ನಂತರ ಈ ಮಾರುತೇಶ್ವರ ದೇವಸ್ಥಾನದಿಂದ ಪತ್ರೇಶ್ವರ ದೇವ ದೇವಸ್ಥಾನದವರೆಗೆ ನೂರ ಒಂದು ಕುಂಭಮೇಳ ನಡೀತೈತಿ. ಕುಂಭಮೇಳ ನಂತರ ಒಂದು ಕಬಡ್ಡಿ ಪಂದ್ಯಾವಳಿ ನಡಿತೈತಿ, ಖೋ ಖೋ ನಡಿತಾವು ಖೋ ಖೋ ನಡಿತಾವು, ರಂಗೋಲಿ ಸ್ಪರ್ಧೆ. ನಿಮ್ಮ ಆಮೇಲೆ ಇವತ್ತು ಏನು ಮಧ್ಯಾಹ್ನ ಹೊತ್ತಿಗೆ ಒಂದು ಅನ್ನ ಸಂತರ್ಪಣೆ ನಡಿತೈತಿ. ಅನ್ನ ಸಂತರ್ಪಣೆ ಮರುದಿನ ಇವತ್ತು ಅಡ್ಡ ಪಲ್ಲಕ್ಕಿ, ಆಮೇಲೆ ಒಂದು ಯುವಕರಿಂದ ಕೋಲಾಟ ನಡೀತಾ. ಅಮ್ಮ ಸೋಮವಾರ ದಿನ ಕೋಲಾಟ ಇರ್ತಾ, ಮಂಗಳವಾರ ದಿನನೂ ಕೋಲಾಟ ನಡಿತೈತಿ. ಮ ಮೂರು ಗಂಟೆಯಲ್ಲಿಂದ ಮತ್ತು ಧರ್ಮ ಸಭೆಯಿಂದ ಇವತ್ತು ಕಲಾವಿದರ ಜೀವನ್ ಸಾಬ್ ವಾಲಿಕಾರ್ ಅಂತ ಬಿನ್ನಾಳ ಗ್ರಾಮದ ಯುವಕರಿಂದ, ಅವರು ಪ ಕಲಾವಿದರಿಂದ ಒಂದು ವಿಜೃಂಭಣೆಯಿಂದ ಅವರು ಶ್ರೀಗಳಿಂದ, ಹೂವಿನ ಹಡಗಲಿ ಶ್ರೀಗಳಿಂದ ಎಲ್ಲ ಕಾರ್ಯಕ್ರಮ ಅವರಿಂದ ನೆರವೇರುತ್ತದೆ. ಈ ಎಲ್ಲ ಎರಡು ದಿನ ಅಲ್ಲದೆ ಐದು ದಿನದ ಕಾರ್ಯಕ್ರಮ ಹಮ್ಮಿ ಯರೇಹಂಚಿನಾಳ ಗ್ರಾಮದಲ್ಲಿ ನಡೆಯುವುದರಿಂದ ವಿಜೃಂಭಣೆಯಿಂದ ಯಾ ಬಂದಂಥ ಭಕ್ತಾದಿಗಳಿಗೆ ಎರಡು ದಿನ ಊಟ ಸಂತರ್ಪಣೆ, ಅನ್ನ ಸಂತರ್ಪಣೆ ಇರ್ತದೆ. ಎಲ್ಲರೂ ಪಾಲ್ಗೊಂಡು ಜಾತ್ರೆಯಲ್ಲಿ ವಿಜೃಂಭಣೆಯಿಂದ ಭಕ್ತರು ನಿಂತು ನೆರವೇರಿಸುತ್ತಾರೆಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಮನವಿ. ಧನ್ಯವಾದ.